ಇವತ್ತು ನಾನು ಹೇಳ್ತೀನಿ, ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಪ್ರಗತಿ ಮಾಡಿದರೆ ದೇಶಕ್ಕೆ ಒಂದು ನಾಯಕತ್ವ, ಗಟ್ಟಿ ನಾಯಕತ್ವವನ್ನು ಕೊಟ್ಟಂಥವ್ರು ಯಾರು? ನರೇಂದ್ರ ಮೋದಿಯವರು. ನಮ್ಮ ಮಹಿಳೆಯರಿಗೆ ಇವತ್ತು 100ಕ್ಕೆ 100ರಷ್ಟು ಮಹಿಳೆಯರಿದ್ದೀರಿ. ಮಹಿಳೆಯರಿಗೆ ಇವತ್ತು ಮೀಸಲಾತಿ ಇನ್ನೂವರೆಗೆ ಯಾರೂ ಕೊಟ್ಟೇ ಇರಲಿಲ್ಲ. ಎಲ್ಲಿ ಕೊಟ್ಟಿದ್ರು? ಲೋಕಲ್ ಬಾಡೀಸ್, ಸ್ಥಳೀಯ ಸಂಸ್ಥೆ, ನಗರಸಭೆ, ಪುರಸಭೆ, ZP, ಜಿಲ್ಲಾ ಪಂಚಾಯತ್, TP ಎಲ್ಲ ಕೊಟ್ಟಿದ್ರು. ಆದರೆ ಅಸೆಂಬ್ಲಿಗೆ ಕೊಟ್ಟಿರಲಿಲ್ಲ, ಪಾರ್ಲಿಮೆಂಟಿಗೆ ಕೊಟ್ಟಿರಲಿಲ್ಲ. ಹೀಗಾಗಿ ಇವತ್ತು ಇತ್ತೀಚಿನ ಸೆಷನ್ದಲ್ಲಿ ಮೋದಿಯವರು ಈ ಮೀಸಲಾತಿ, ಮಹಿಳಾ ಮೀಸಲಾತಿ, ಯಾಕಂದ್ರೆ 20-30 ವರ್ಷದಿಂದ ಡಿಬೇಟ್ ಆಗ್ತಾ ಇದೆ, ಯಾವ ಪಕ್ಷವೂ ಧೈರ್ಯ ಮಾಡಿಲ್ಲ. ಆದ್ರೆ ಮೋದಿಯವರು ಧೈರ್ಯ ಮಾಡಿ ಇವತ್ತು ಮಹಿಳೆಯರಿಗೆ ಮೀಸಲಾತಿಯನ್ನ 33% ಮೀಸಲಾತಿನ ಪಾರ್ಲಿಮೆಂಟ್ನಲ್ಲಿ ಮತ್ತು ಅಸೆಂಬ್ಲಿ ಕೊಡುವಂತ ಧೈರ್ಯ ಮಾಡಿದಂಥವ್ರು ಯಾರು? ನರೇಂದ್ರ ಮೋದಿ.